ಸವದತ್ತಿ ಯಲ್ಲಮ್ಮನ ಕ್ಷೇತ್ರದ ಅಭಿವೃದ್ಧಿಯಲ್ಲಿ ರಾಜ್ಯ ಸರ್ಕಾರ ಕ್ರೆಡಿಟ್ ತೆಗೆದುಕೊಳ್ಳಲು ಹೊರಟಿದೆ ಎಂದು ಸಂಸದ ಜಗದೀಶ್ ಶೆಟ್ಟರ್ ಹೇಗೆ ಹೇಳುತ್ತಾರೆ ಎಂದು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಕಿಡಿಕಾರಿದರು. ಮಂಗಳವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಜಗದೀಶ್ ಶೆಟ್ಟರ್ ಅವರು ಕೇವಲ ಒಂದು ಬಾರಿ ಹೋಗಿ ಕೇಂದ್ರಕ್ಕೆ ಪತ್ರ ಕೊಟ್ಟರೆ ₹108 ಕೋಟಿ ಅನುದಾನ ಕೊಟ್ಟು ಬಿಡ್ತಾರಾ? ರಾಜ್ಯ ಸರ್ಕಾರದ ಸಹಭಾಗಿತ್ವವೂ ಇರುತ್ತದೆ. ಸಚಿವ ಎಚ್.ಕೆ. ಪಾಟೀಲರು ವಿಶೇಷ ಆಸಕ್ತಿ ವಹಿಸಿ ಸವದತ್ತಿ ಯಲ್ಲಮ್ಮನ ಕ್ಷೇತ್ರವನ್ನ ಅಭಿವೃದ್ಧಿ ಮಾಡುತ್ತಿದ್ದೇವೆ, ಇದರಲ್ಲಿ ಯಾವ ಕ್ರೆಡಿಟ್ ತೆಗೆದುಕೊಳ್ಳಬೇಕು ಎಂದು ಶೆಟ್ಟರ್ ವಿರುದ್ಧ ಹರಿಹಾಯ್ದರು.
ಶೆಟ್ಟರ್ ಅವರು ಹೇಳ್ತಾ ಇದ್ದಾರೆ, ಕ್ರೆಡಿಟ್ ಫೈಟ್ ಕ್ರೆಡಿಟ್, ನಾನು ಸೆಂಟ್ರಲ್ ಗೌರ್ಮೆಂಟ್ದಿಂದ ₹118 ಕೋಟಿ ತಂದಿದ್ದೀನಿ, ರಾಜ್ಯ ಸರ್ಕಾರದಿಂದ ಒಂದು ಪೈಸಾ ಕೊಟ್ಟಿಲ್ಲ, ಆದರೆ ಇವರೇ ಮೀಟಿಂಗ್ ಮಾಡ್ತಾ ಇದ್ದಾರೆ, ಎಲ್ಲ ಇವರೇ ಮಾಡ್ತಾ ಇದ್ದಾರೆ, ಕ್ರೆಡಿಟ್ ಅನ್ನು ತೆಗೆದುಕೊಳ್ತಾ ಇದ್ದಾರೆ ಅಂತ
ಸಕಾಲಕ್ಕೆ ನನ್ನ ಗಮನಕ್ಕೆ
ಹೆಂಗೆ ಇವ್ರು ಹೋದ ತಕ್ಷಣ ಇವ್ರಿಗೆ 108 ಕೋಟಿ ಕೊಟ್ಬಿಟ್ರ? ರಾಜ್ಯ ಸರ್ಕಾರದ ಏನೂ ಇಲ್ವಾ ಇದ್ರಲ್ಲಿ ಪಾತ್ರ? ಎಚ್.ಕೆ. ಪಾಟೀಲ್ರಿದಾರ್ರಿ, ಪ್ರಾಧಿಕಾರದ ಇದನ್ನ ಮಾಡ್ತಾ ಇರೋರು, ಟೂರಿಸಂ ಮಿನಿಸ್ಟ್ರು ಎಚ್.ಕೆ. ಪಾಟೀಲ್ರು. ಇವ್ರು ಗೆದ್ದ ತಕ್ಷಣ ಇವ್ರು ಹೋಗಿ ಒಂದು ಲೆಟರ್ ಕೊಟ್ಟ ತಕ್ಷಣ 108 ಕೋಟಿ ಸ್ಯಾಂಕ್ಷನ್ ಆಗ್ಬಿಡ್ತಾ? ಹೆಂಗ್ರಿ ಮಾತಾಡ್ತಾರೆ? ಭಾಳ CM ಇದ್ದಂಥವ್ರು ಇವರು, ಭಾಳ ಅನುಭವಸ್ಥರು. ರಾಜ್ಯ ಸರ್ಕಾರದಿಂದ ಕೇಂದ್ರ ಸರ್ಕಾರಕ್ಕೆ ಒಂದು ಬಾರಿ ಬಿಟ್ಟು 3 ಸಾರಿ ಎಚ್.ಕೆ. ಪಾಟೀಲ್ರು ಹೋಗಿ ಪತ್ರ ವ್ಯವಹಾರ ಮಾಡಿ, ಖುದ್ದಾಗಿ ಭೇಟಿ ಮಾಡಿ, ಎಚ್.ಕೆ. ಪಾಟೀಲ್ರ ಮನೆ ದೇವರ ಯಲ್ಲಮ್ಮನ ದೇವಸ್ಥಾನ. ಇವಾಗಲ್ಲ, ಈ ಬಾರಿ ಮಂತ್ರಿಯಾಗಿ ಅವ್ರು ಸುಧಾರಣೆ ಮಾಡ್ತಾ ಇರಲ್ಲ, ಅದು ಹಿಂದಿನಿಂದನೂ ಮಾಡ್ತಾ ಇದ್ದಾರೆ ಎಚ್.ಕೆ. ಪಾಟೀಲ್ರು. ಅವ್ರ ಮನೆ ದೇವರದು. ಕ್ರೆಡಿಟ್ ಫೈಟ್, ಕ್ರೆಡಿಟ್ ಫೈಟ್ ಏನು ಬೇಕಾದ್ ಬಾಯಿ ಇದೆ ಅಂತ ಹೇಳಿ ಶೆಟ್ಟರ್ ಅವ್ರು ಏನು ಬೇಕಾದ್ ಮಾತಾಡ್ಕೊಂಡು ಹೋದ್ರೆ ನಡೆಯುತ್ತಾ? ಇವ್ರು ಹೆಂಗೆ ಸ್ಯಾಂಕ್ಷನ್ ಮಾಡ್ಕೊಂಡು ಬಂದ್ರಿ? ಆಗ್ಲಿ, ಅವ್ರು ಹೇಳಿ ಕೇಂದ್ರ ಸರ್ಕಾರದಿಂದ ಬಂದಿದೆ ಅಂತ ಹೇಳಿ, ನನ್ನನ್ನು ಇನ್ವಾಲ್ವ್ ಮಾಡ್ಕೊಳ್ಳಿ ಅಂತ ಹೇಳಿ, ಅದಕ್ಕೆ ಒಪ್ಕೊಳ್ಳೋಣ. ಅವರು ಈ ಭಾಗದ MP ಇದ್ದಾರೆ, ಜನರಿಂದ ಆರಿಸಿ ಹೋಗಿದ್ದಾರೆ, ಅವ್ರನ್ನು ಕರಿಬೇಕು, ಅದನ್ನು ಒಪ್ಕೊಳ್ಳೋಣ. ಅದಕ್ಕೆ ನಾನು ತಗೊಂಡು ಬಂದಿದ್ದೀನಿ ಅಂತಂದ್ರೆ
ಅಂದ್ರೆ 35 ಪ್ರಸ್ತಾವನೆಗಳಿದ್ದು, ಬಟ್ ನಾನು ಯಲ್ಲಮ್ಮ ಗುಡ್ಡಕ್ಕಷ್ಟೇ 100 ಕೋಟಿ ರೂಪಾಯಿ ರಿಲೀಸ್ ಮಾಡಿಸೀನಿ.
ಅದು ಹೆಂಗೆ ಸಾಧ್ಯ? ಬೇರೆ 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 ಬರೀ ಯಲ್ಲಮ್ಮ ಗುಡ್ಡದಷ್ಟೇ ಯಾಕೆ? ಹಂಗಾದ್ರೆ ಅವ್ರ ಪಾರ್ಲಿಮೆಂಟ್ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಭಾಳಷ್ಟು ದೇವಸ್ಥಾನಗಳಿದಾವೆ. ಇದನ್ನ ಇವತ್ತಲ್ಲ, ಯಾಕೆ ಇದ್ರ ಬಗ್ಗೆ ನಿಮ್ಗೆ ಹೇಳ್ತಾ ಇದ್ದೀನಂದ್ರೆ, ಇದ್ರ ಬಗ್ಗೆ ಇವಾಗಲ್ಲ, ಈ ಪ್ರಸ್ತಾವನೆಯನ್ನ ಕಳಿಸಿ ಮಾತಾಡಿ ಬಂದಾಗ್ಲಿಂದನೂ ಎಚ್.ಕೆ.
ಭಯ ಸ್ಟಾರ್ಟ್ ಆಗಿದೆ
ಪಾಟೀಲ್ ಸಾಹೇಬರು ಮೀಟಿಂಗ್ಗಳಲ್ಲಿ ಮಾತಾಡಿದ್ದು ನಾನು ಕೇಳಿದ್ದೀನಿ. ಇದರ ಹಿಂದೆ ಇದರ ಪ್ರಯತ್ನ, ಇದರ ಕ್ರೆಡಿಟು ಎಚ್.ಕೆ. ಪಾಟೀಲ್ರಿಗೆ ಸಲ್ಲುತ್ತೆ ಹೊರತಾಗಿ ಶೆಟ್ಟರ್ಗೆ ಅಲ್ಲ.
ಅವ್ರ ಬಗ್ಗೆ, ಭಯ ಸ್ಟಾರ್ಟ್ ಆಗಿದೆ ಅಂತೆ ನಿಮಗೆ, ಅದಕ್ಕೆ ಯಾವುದಕ್ಕೂ ಕರೀತಾ ಇಲ್ಲ ನಮಗೆ ಶೆಟ್ಟರ್ ಅವರು.
ಹೌದು, ಭಯ ಭಯ ಬಂದ್ಬಿಟ್ಟಿದೆ, ಹೆದರು ಬಿಟ್ಟಿದ್ದೀವಿ.
ಸರ್.
ಮೇಡಮ್, ಅದೇ ಈಗ ಇವತ್ತು ಭಾಳಷ್ಟು ಮಹತ್ವದಾದಂಥ ಪಂದ್ಯ ಇದೆ, ಕ್ರಿಕೆಟ್ ಪಂದ್ಯಾವಳಿ. ಎಲ್ಲರೂ RCBಗೆ ವಿಶ್ ಮಾಡ್ತಾ ಇದ್ದಾರೆ. ಈ ಸಲ ಕಪ್ ನಮ್ಮದೇ ಅಂತ ಹೇಳ್ತಾ ಇದ್ದಾರೆ. ತಾವೊಬ್ಬೊಬ್ಬರು ಕ್ರಿಕೆಟ್ ಅಭಿಮಾನಿಯಾಗಿ ಏನು ಶುಭ ಹಾರೈಸ್ತೀರ ಮೇಡಮ್?
ನೋಡಿ, ಈ ಸಂದರ್ಭದಲ್ಲಿ RCB ಗೆಲ್ಲಬೇಕು. ಯಾಕಂದರೆ 4 ಸಾರಿ ಫೈನಲ್ಗೆ ಬಂದು RCB ಇದಾಗಿಲ್ಲ. ಸೊ ಅದಕ್ಕೆ ಈ ಬಾರಿ ಆದರೂ ಗೆಲ್ಲೇಬೇಕು ಅಂತ ನಮ್ಮೆಲ್ಲರ ಒಂದು ಹಾರೈಕೆ ಇದೆ. ಸಾಯಂಕಾಲ ನಾವು ನೀವೆಷ್ಟು ನಿರೀಕ್ಷೆಯಲ್ಲಿ ಕೂತ್ಕೊಂಡಿದ್ದೀರೋ ನಾವು ಎಲ್ಲ ಅಷ್ಟೇ ಕಾಯ್ತಾ ಇದ್ದೀವಿ. ಈ ಬಾರಿ ಕಪ್ ನಮ್ಮದೇ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. RCB ತಂಡದ ಎಲ್ಲ ಸದಸ್ಯರು ಕೂಡ ನಾನು ಶುಭಾಶಯಗಳನ್ನ ತಿಳಿಸ್ತೇನೆ.
ಮೇಡಮ್, ನಿಮ್ಮ ಇಷ್ಟವಾದ ಪ್ಲೇಯರ್?
ಇಷ್ಟವಾದ ಪ್ಲೇಯರ್ ಯಾರು?
RCB ತಂಡದಲ್ಲಿ ಆಡುವಂಥವ್ರು ಎಲ್ಲರೂ ಇಷ್ಟ ನನಗೆ.
ಐಪಿಎಲ್ ಪಂದ್ಯಾವಳಿಯಲ್ಲಿ ಪಂಜಾಬ್ ವಿರುದ್ಧ ಫೈನಲ್ನಲ್ಲಿ ಆರ್ಸಿಬಿಗೆ ಗೆಲುವು ಸಾಧಿಸಲಿದೆ. ಕಳೆದ 4 ಬಾರಿ ಫೈನಲ್ ತಲುಪಿದ್ರೂ ಕಪ್ ಗೆಲ್ಲಲು ಆಗಿರಲಿಲ್ಲ. ಈ ಬಾರಿ ಅದ್ಭುತ ಪ್ರದರ್ಶನ ನೀಡುತ್ತಿರುವ ಆರ್ಸಿಬಿಗೆ ಕಪ್ ಗೆಲ್ಲಬೇಕು ಎಂದು ಹೇಳಿದರು. Vinod Kolkar, KNN Kannada news, Belagavi.